ನಮಸ್ಕಾರ. ಇವತ್ತು ನಾವು ಕರ್ನಾಟಕದಲ್ಲಿ ಮೆಡಿಕಲ್ ಅಡ್ಮಿಷನ್ ಬಗ್ಗೆ, ಸ್ಪೆಸಿಫಿಕ್ ಆಗಿ ನೀಟ್ನಲ್ಲಿ 1 ಲಕ್ಷಕ್ಕಿಂತ ಜಾಸ್ತಿ ರ್ಯಾಂಕ್ ಬಂದಿದ್ರೆ, ಅದ್ರಲ್ಲೂ ಜನರಲ್ ಮೆರಿಟ್ ಅಭ್ಯರ್ಥಿಗಳಿಗೆ ಏನೆಲ್ಲ ಸಾಧ್ಯತೆಗಳಿವೆ ಅಂತ ಆಳವಾಗಿ ನೋಡೋಣ. ನಮ್ಮ ಹತ್ರ ಕರ್ನಾಟಕ MBBS ಪ್ರವೇಶ 1 ಲಕ್ಷ ಪ್ಲಸ್ ರ್ಯಾಂಕ್ ಮಾರ್ಗದರ್ಶಿ ಅಂತ ಒಂದು ಡಾಕ್ಯುಮೆಂಟ್ ಇದೆ. ಅದರಲ್ಲಿರೋ ಕೆಲವು ಮುಖ್ಯ ಅಂಶಗಳನ್ನು ನೋಡ್ತಾ ಇದ್ದೀವಿ. ಅಂದ್ರೆ ಈ ರ್ಯಾಂಕ್ ಇಟ್ಕೊಂಡು ನಿಜವಾಗ್ಲೂ ಏನೇನ್ ಆಪ್ಷನ್ಸ್ ಇವೆ, ಮುಂದೆ ದಾರಿ ಹೇಗೆ, ಅದನ್ನ ಸ್ವಲ್ಪ ಕ್ಲಿಯರ್ ಮಾಡ್ಕೊಳ್ಳೋಣ. ಸರಿ, ಹಾಗಾದ್ರೆ ಶುರು ಮಾಡೋಣ ಅಲ್ವಾ? ಮೊದಲನೇ ಪ್ರಶ್ನೆ, 1 ಲಕ್ಷ ಪ್ಲಸ್ ರ್ಯಾಂಕ್ ಇದ್ರೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಸೀಟ್ ಸಿಗುತ್ತಾ?
ನೋಡಿ, ಇದು ಸ್ವಲ್ಪ ವಾಸ್ತವಕ್ಕೆ ಬಂದ್ರೆ ಬಹಳ ಕಷ್ಟದ ಮಾತು. ಸರ್ಕಾರಿ ಸೀಟುಗಳು ಅಂದ್ರೆ GM ಕ್ಯಾಟಗರಿಯಲ್ಲಿ 1 ಲಕ್ಷ ರ್ಯಾಂಕಿಗೆ ಸಿಗೋ ಚಾನ್ಸಸ್ ತೀರಾ ತೀರಾ ಕಡಿಮೆ.
ಹೌದು, ಯಾಕಂದ್ರೆ ಕಾಂಪಿಟೇಷನ್ ಜಾಸ್ತಿ ಅಲ್ವಾ? ನಮ್ ಸೋರ್ಸ್ ಪ್ರಕಾರನೂ 2024ರಲ್ಲಿ ಕಟ್ ಆಫ್ ಸುಮಾರು 30,000 ರ್ಯಾಂಕ್ ಒಳಗೇನೆ ಮುಗ್ದೋಗಿತ್ತು ಸರ್ಕಾರಿ ಸೀಟುಗಳಿಗೆ.
ಖಂಡಿತ. ಸರ್ಕಾರಿ ಸೀಟು ಅಂದ್ರೆ ಎಲ್ಲರ ಮೊದಲ ಆದ್ಯತೆ. ಸೊ ಕಾಂಪಿಟೇಷನ್ ಹೆವಿ ಇರುತ್ತೆ. ಹಾಗಂತ ಪೂರ್ತಿ ನಿರಾಶೆನೂ ಬೇಡ. ಬೇರೆ ದಾರಿಗಳು ಇವೆ, ಅದೇ ಅವುಗಳದ್ದೇ ಆದ ಸವಾಲುಗಳೂ ಇವೆ. ಈಗ ಖಾಸಗಿ ಕಾಲೇಜುಗಳ ಕಡೆ ನೋಡೋದಾದ್ರೆ?
ಹೌದು, ಖಾಸಗಿ ಕಾಲೇಜ್ಗಳಲ್ಲಿ, ಅಂದ್ರೆ ಸ್ಟೇಟ್ ಕೋಟಾದಲ್ಲಿ ಕೆಲವು ಕಡೆ ಸ್ವಲ್ಪ ಅವಕಾಶ ಇರಬಹುದು. ಆದ್ರೆ ಎಲ್ಲಾ ಕಾಲೇಜ್ಗಳಲ್ಲೂ ಅಲ್ಲ.
ಯಾವ ತರಹದ ಕಾಲೇಜುಗಳು?
ಸಾಮಾನ್ಯವಾಗಿ ಸ್ವಲ್ಪ ಕಡಿಮೆ ಡಿಮ್ಯಾಂಡ್ ಇರೋ ಕಾಲೇಜುಗಳು. ಅಲ್ಲೂ ಕೂಡ ಮೊದಲನೇ ರೌಂಡು, ಎರಡನೇ ರೌಂಡ್ಗಳಲ್ಲಿ ಸಿಗೋದು ಕಷ್ಟ. ಜಾಸ್ತಿ ಚಾನ್ಸ್ ಇರೋದು ಕೊನೆ ರೌಂಡ್ಗಳಲ್ಲೇ.
ಮಾಪಪ್ ಅಥವಾ ಸ್ಟ್ರೇ ವೇಕೆನ್ಸಿ ಅಂತಾರಲ್ಲ, ಆ ರೌಂಡ್ಸಲ್ಲಿ.
ಹೌದು, ಕರೆಕ್ಟ್. ಆ ರೌಂಡ್ಗಳಲ್ಲಿ ಸೀಟ್ಸ್ ಏನಾದ್ರೂ ಉಳ್ದಿದ್ರೆ ಆಗ 1 ಲಕ್ಷ ದಾಟಿರೋ ರ್ಯಾಂಕ್ಗಳಿಗೂ ಚಾನ್ಸ್ ಬರಬಹುದು.
ಆದ್ರೆ ಅಲ್ಲಿ ಫೀಸ್?
ಫೀಸ್ ಒಂದು ಫ್ಯಾಕ್ಟರ್. ವರ್ಷಕ್ಕೆ ಸುಮಾರು 6-3 ಲಕ್ಷದಿಂದ 7 ಲಕ್ಷದವರೆಗೆ ಇರುತ್ತೆ ಅಂದಾಜು.
ಓಕೆ, ಸೊ 90,000 ರ್ಯಾಂಕ್ ಒಳಗಿದ್ರೆ ಸ್ವಲ್ಪ ಬೆಟರ್ ಚಾನ್ಸ್ ಅಂತ ಹೇಳ್ಬೋದು. ಆದ್ರೂ ಈ ಮಾಪಪ್ ರೌಂಡ್ಗಳು, ಅವು ತುಂಬಾ ಅನ್ಪ್ರೆಡಿಕ್ಟಬಲ್.
ಹೌದು, ಅನಿರೀಕ್ಷಿತ. ಬೇರೆ ಯಾರಾದ್ರೂ ಸೀಟ್ ಬಿಟ್ರೆ ಅಥವಾ ಕೆಲವರು ಜಾಯಿನ್ ಆಗದೆ ಇದ್ರೆ ಆಗ ಮಾತ್ರ ಈ ಹೈ ರ್ಯಾಂಕ್ಗಳಿಗೆ ಅವಕಾಶ.
ಹಾಗಾದ್ರೆ ಉದಾಹರಣೆಗೆ ಯಾವ ಕಾಲೇಜುಗಳ ಮೇಲೆ ಒಂದು ಕಣ್ಣಿಡಬಹುದು? ಅಂದಾಜು ಕಟ್ ಆಫ್ ಹೇಗಿರ್ಬೋದು?
ಕಳೆದ ವರ್ಷಗಳ ಡೇಟಾ ಪ್ರಕಾರ ಕೆಲವು ಉದಾಹರಣೆಗಳು ಅಂದ್ರೆ ತುಮಕೂರಿನ ಶ್ರೀದೇವಿ ಇನ್ಸ್ಟಿಟ್ಯೂಟ್, ಅಲ್ಲಿ ಸುಮಾರು 90,000ದಿಂದ 1,05,000 ರ್ಯಾಂಕ್ವರೆಗೂ ಹೋಗಿದೆ ಲಾಸ್ಟ್ ರೌಂಡ್ಸಲ್ಲಿ.
ಓ ಓಕೆ.
ಹಾಗೇನೆ ಬಿಜಾಪುರದ ಅಲ್ ಅಮೀನ್, ಅಲ್ಲಿ 85,000ದಿಂದ 1 ಲಕ್ಷದ ಒಳಗೆ. ಮಂಗಳೂರಿನ ಕಣಚೂರು, ಅಲ್ಲೂ ಅಷ್ಟೇ, 85ರಿಂದ 1,05,000. ಶಿವಮೊಗ್ಗದ ಸುಬ್ಬಯ್ಯ ಇನ್ಸ್ಟಿಟ್ಯೂಟ್, ಮಂಗಳೂರಿನ ಶ್ರೀನಿವಾಸ್ ಇನ್ಸ್ಟಿಟ್ಯೂಟ್, ಇವೆರಡರಲ್ಲೂ ಸುಮಾರು 90,000ದಿಂದ 1,10,000 ರೇಂಜ್ನಲ್ಲಿ ಕಟಾಫ್ ಇದ್ದ ಉದಾಹರಣೆಗಳಿವೆ.
ಬೆಂಗಳೂರಲ್ಲಿ ಏನಾದರೂ ಇದೆಯಾ?
ಬೆಂಗಳೂರಿನ ಈಸ್ಟ್ ಪಾಯಿಂಟ್ ಕಾಲೇಜ್ ಕೂಡ ಈ ಲಿಸ್ಟ್ನಲ್ಲಿ ಬರುತ್ತೆ. ಅಂದಾಜು 85,000ದಿಂದ 1,05,000. ಆದ್ರೆ ಬೆಂಗಳೂರು ಆಗಿರೋದ್ರಿಂದ ಈಗ ಸ್ವಲ್ಪ ಕಾಂಪಿಟಿಷನ್ ಜಾಸ್ತಿ ಆಗಿರಬಹುದು ಅಲ್ಲಿ.
ಹೌದು.
ಲೊಕೇಶನ್ ಕೂಡ ಮ್ಯಾಟರ್ ಆಗುತ್ತೆ. ಸೊ ಈ ಲಿಸ್ಟ್ ಒಂದು ಐಡಿಯಾ ಕೊಡುತ್ತೆ, ಆದರೆ ಇದೇ ಫೈನಲ್ ಅಂತ ತಿಳಿಬಾರ್ದು.
ಖಂಡಿತವಾಗ್ಲೂ. ಇವು ಜಸ್ಟ್ ಇಂಡಿಕೇಟರ್ಸ್ ಅಷ್ಟೇ, ಪ್ರತಿ ವರ್ಷ ಬದಲಾಗುತ್ತೆ. ಮತ್ತೆ ಕೊನೆ ರೌಂಡಲ್ಲಿ ಸೀಟ್ ಸಿಕ್ರೆ ಅದು ಅಷ್ಟು ಫೇಮಸ್ ಇಲ್ಲದ ಅಥವಾ ಫೆಸಿಲಿಟಿ ಸ್ವಲ್ಪ ಕಮ್ಮಿ ಇರೋ ಕಾಲೇಜ್ ಆಗಿರೋ ಸಾಧ್ಯತೆನೂ ಇರುತ್ತೆ. ಅದಕ್ಕೂ ರೆಡಿ ಇರಬೇಕು.
ಸರಿ, ಇದು ಸ್ಟೇಟ್ ಕೋಟಾ ಆಯ್ತು. ಒಂದು ವೇಳೆ ಇಲ್ಲೂ ಸೀಟ್ ಸಿಗ್ಲಿಲ್ಲ ಅಥವಾ ಫೀಸ್ ಕಟ್ಟೋಕಾಗಲ್ಲ ಅಂದ್ರೆ ಆಗ ನೆಕ್ಸ್ಟ್ ಏನ್ ಮಾಡ್ಬೋದು? ಪರ್ಯಾಯ ದಾರಿಗಳೇನಿವೆ?
ಇಲ್ಲಿ ಇನ್ನಷ್ಟು ಆಪ್ಷನ್ಸ್ ಬರುತ್ತೆ ನೋಡಿ. ಇದು ಸ್ವಲ್ಪ ಆಸಕ್ತಿಕರವಾದದ್ದು.
ಹೇಳಿ.
ಮೊದಲನೇದಾಗಿ ಕಾಮೆಡ್ಕೆ. ಇದು ಅಖಿಲ ಭಾರತ ಮಟ್ಟದಲ್ಲಿ ಖಾಸಗಿ ಕಾಲೇಜುಗಳಿಗೆ ನಡೆಯೋ ಕೌನ್ಸಿಲಿಂಗ್.
ಹೌದು, ಕಾಮೆಡ್ಕೆ. ಅಲ್ಲಿ ಬೇರೆ ರಾಜ್ಯದವರು ಬರ್ತಾರಲ್ವಾ?
ಹೌದು, ಅಲ್ಲಿ ಕಾಂಪಿಟಿಷನ್ ಇರುತ್ತೆ, ಆದ್ರೆ ಸೀಟುಗಳು ಇವೆ. ಮುಖ್ಯವಾದ ವಿಷಯ ಅಂದ್ರೆ ಫೀಸ್. ವರ್ಷಕ್ಕೆ ಸುಮಾರು 14ರಿಂದ 18 ಲಕ್ಷ ಆಗಬಹುದು.
ಓಹ್, ಅದು ಜಾಸ್ತಿನೇ ಆಯ್ತು. ಆಲ್ಮೋಸ್ಟ್ ಡಬಲ್ ಅಥವಾ ಅದಕ್ಕಿಂತ ಹೆಚ್ಚು.
ಹೌದು. ಇನ್ನೊಂದು ಆಯ್ಕೆ ಅಂದ್ರೆ ಡೀಮ್ಡ್ ಯೂನಿವರ್ಸಿಟಿಗಳು.
ಡೀಮ್ಡ್ ಯೂನಿವರ್ಸಿಟಿಗಳು. ಅವುಗಳದ್ದೇ separate admission process, separate fee structure.
Correct. ಅಲ್ಲಿ ರ್ಯಾಂಕ್ ಅಷ್ಟೊಂದು ದೊಡ್ಡ ಫ್ಯಾಕ್ಟರ್ ಆಗದೇ ಇರಬಹುದು, ಆದ್ರೆ ಫೀಸು ಅಬಬಾ, ವರ್ಷಕ್ಕೆ 20ರಿಂದ 25 ಲಕ್ಷ ಅಥವಾ ಅದಕ್ಕಿಂತ ಜಾಸ್ತಿನೇ ಇರುತ್ತೆ.
ಅಯ್ಯೋ, ಸೊ ಇದು ಎಲ್ರಿಗೂ ಆಗಿ ಬರೋದಿಲ್ಲ.
ನಿಜ. ಹಾಗಾಗಿ ಈ ಎರಡು ಆಪ್ಷನ್ಸ್ ದುಬಾರಿ ಆದ್ರೆ ಆಗ ಬೇರೆ ಮೆಡಿಕಲ್ ಫೀಲ್ಡ್ನ ಕೋರ್ಸ್ಗಳನ್ನ ನೋಡಬಹುದು. ಬಿಡಿಎಸ್ ಅಂದ್ರೆ ಡೆಂಟಲ್.
ಹೌದು, ಡೆಂಟಲ್.
ಅಥವಾ ಬಿಎಎಂಎಸ್ ಆಯುರ್ವೇದ, ಬಿಎಚ್ಎಂಎಸ್ ಹೋಮಿಯೋಪತಿ. ಇವು ಕೂಡ ಒಳ್ಳೆ ಕೆರಿಯರ್ ಆಪ್ಷನ್ಸ್.
ಹೌದು, ಇವುಗಳ ಫೀಸ್ ಸ್ವಲ್ಪ ಕಡಿಮೆ ಇರುತ್ತಲ್ವಾ ಎಂಬಿಬಿಎಸ್ಗೆ ಹೋಲಿಸಿದ್ರೆ?
ಖಂಡಿತ. ಸಾಮಾನ್ಯವಾಗಿ ವರ್ಷಕ್ಕೆ 1 ಲಕ್ಷದಿಂದ 5 ಲಕ್ಷದ ರೇಂಜ್ನಲ್ಲಿ ಇರಬಹುದು. ಕಾಲೇಜ್ ಮೇಲೆ ಡಿಪೆಂಡ್ ಆಗುತ್ತೆ.
ಸೊ ಒಟ್ಟಿನಲ್ಲಿ ಏನ್ ಮಾಡಬೇಕು ಅಂದ್ರೆ, ಕೆಇಎ ಕೌನ್ಸಿಲಿಂಗ್ ಜೊತೆಗೆ ಕಾಮೆಡ್-ಕೆ ಕೌನ್ಸಿಲಿಂಗ್ ಎರಡರಲ್ಲೂ ಎಲ್ಲಾ ರೌಂಡ್ಸ್,
ಮುಖ್ಯವಾಗಿ ಕೊನೆಯ ರೌಂಡ್ಸ್.
ಹೌದು, ಮಾಪ್ ಅಪ್, ಸ್ಟ್ರೇ ವೇಕೆನ್ಸಿ ಇವುಗಳನ್ನ ಮಿಸ್ ಮಾಡ್ಕೊಳ್ದೆ ಹಾಗೆ ಭಾಗವಹಿಸಬೇಕು.
ಹೌದು, ತುಂಬಾ ಹುಷಾರಾಗಿ ಗಮನಿಸ್ತಾ ಇರಬೇಕು. ಅದೇ ಟೈಮ್ನಲ್ಲಿ ಒಂದು ಬ್ಯಾಕಪ್ ಪ್ಲಾನ್.
ಖಂಡಿತ. ಪ್ಲಾನ್ ಬಿ ಅಂದ್ರೆ ಬಿಡಿಎಸ್, ಬ್ಯಾಮ್ಸ್ ಬಗ್ಗೆನೂ ರಿಸರ್ಚ್ ಮಾಡಿ ರೆಡಿ ಇಟ್ಕೊಳ್ಳೋದು ಒಳ್ಳೇದು. ಅಥವಾ
ಅಥವಾ ಒಂದು ವರ್ಷ ಡ್ರಾಪ್ ಮಾಡಿ ಮತ್ತೆ neet ಗೆ ಪ್ರಿಪೇರ್ ಆಗೋ ಆಪ್ಷನ್ ಕೂಡ ಇದೆ.
ಅದು ಕೂಡ ಒಂದು ದೊಡ್ಡ ನಿರ್ಧಾರ. ಅದಕ್ಕೆ ಮಾನಸಿಕವಾಗಿ, ಆರ್ಥಿಕವಾಗಿ ತಯಾರಿ ಬೇಕು.
ಸರಿ, ಹಾಗಾದ್ರೆ ಒಟ್ಟಾರೆ ಚಿತ್ರಣ ಸ್ಪಷ್ಟ ಆಯ್ತು ಅನ್ಸುತ್ತೆ. 1 ಲಕ್ಷ ಪ್ಲಸ್ ಜಿಎಂ ರ್ಯಾಂಕ್ ಇದ್ರೆ ಸರ್ಕಾರಿ ಸೀಟ್ ಬಹಳ ಕಷ್ಟ. ಕೆಲವು ಖಾಸಗಿ ಕಾಲೇಜ್ಗಳಲ್ಲಿ ಕೊನೆ ರೌಂಡಲ್ಲಿ ಚಾನ್ಸ್ ಇರ್ಬೋದು, ಆದರೆ ಫೀಸ್ ಜಾಸ್ತಿ. ಕಾಮೆಡ್ಕೆ, ಡೀಮ್ಡ್ ಯೂನಿವರ್ಸಿಟಿಗಳು ಇನ್ನೂ ದುಬಾರಿ.
ಹಾಗಾಗಿ ಬಿಡಿಎಸ್, ಬ್ಯಾಮ್ಸ್ನಂತಹ ಕೋರ್ಸ್ಗಳು ಹೆಚ್ಚು ವಾಸ್ತವಿಕ ಪರ್ಯಾಯಗಳಾಗಿ ಕಾಣಿಸ್ತವೆ.
ಹೌದು. ಕೊನೆದಾಗಿ ಕೇಳುಗರಿಗೆ ಒಂದು ಯೋಚನೆ ಬಿಟ್ಟೋಗೋಣ. ಎಂಬಿಬಿಎಸ್ ಗುರಿನೇ ಮುಖ್ಯ, ಅದನ್ನ ಬಿಡೋಕಿಷ್ಟ ಇಲ್ಲ ಅಂದ್ರೆ ಮತ್ತು ಈ ವರ್ಷ ಸೀಟ್ ಸಿಗೋದು ಡೌಟ್ ಇದ್ರೆ ಒಂದು ವರ್ಷ ಪೂರ್ತಿ ಕೂತು ಮತ್ತೆ ಪ್ರಿಪೇರ್ ಆಗಿ ಮುಂದಿನ ವರ್ಷ ಟ್ರೈ ಮಾಡೋದು ಒಳ್ಳೇದಾ?
ಅಥವಾ ಸಿಕ್ಕಿರೋ ಪರ್ಯಾಯ ಕೋರ್ಸ್ ಅಂದ್ರೆ ಬಿಡಿಎಸ್ ಅಥವಾ ಬಿಎಎಂಎಸ್ಗೆ ಸೇರ್ಕೊಂಡು ಮುಂದುವರಿಯೋದೇ ಸರಿನಾ? ಇದಕ್ಕೆ ಸರಳ ಉತ್ತರ ಇಲ್ಲ. ಇದು ಅವರವರ ವೈಯಕ್ತಿಕ ಪರಿಸ್ಥಿತಿ, ಅವರ ಆರ್ಥಿಕ ಶಕ್ತಿ, ಅವರ ತಾಳ್ಮೆ ಮತ್ತು ಲಾಂಗ್ ಟರ್ಮ್ ಗೋಲ್ಸ್ ಮೇಲೆ ಡಿಪೆಂಡ್ ಆಗುತ್ತೆ, ಅಲ್ವಾ?
ಖಂಡಿತ. ಇದರ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡಬೇಕಾಗುತ್ತೆ.